ಎಲ್ಲ ಶ್ರೀನಿವಾಸ್ ಪ್ರಸಾದ್ ಅವರ ಅಭಿಮಾನಿ ಬಂಧುಗಳೇ, ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ನಾನಾದರೂ ಕೂಡ ಶ್ರೀನಿವಾಸ್ ಪ್ರಸಾದ್ ಅವರನ್ನ ನಮ್ಮ ತಂದೆಯವರಾದ ಶ್ರೀಮಾನ್ ಬಿ ರಾಚಯ್ಯನವರ ಜೊತೆಗೆ ಅವ್ರನ್ನ ಚುನಾವಣೆಯಲ್ಲಿ ನಮ್ಮ ತಂದೆ ಎದುರಾಳಿಯಾಗಿ ಅವ್ರನ್ನ ಭೇಟಿ ಮಾಡುವ ಒಂದು ಅವಕಾಶ ಆ ಸಂದರ್ಭದಲ್ಲಿ ನನಗೆ ಎಪ್ಪತ್ತರ ದಶಕದಲ್ಲಿ ದೊರಕಿತು. ಮಾನ್ಯ ಶ್ರೀನಿವಾಸ್ ಪ್ರಸಾದ್ ರವರು ನಮ್ಮ ತಂದೆಯವರು ಶ್ರೀಮಾನ್ ಬಿ ರಾಚಯ್ಯನವರು
ಸರ್,
ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮವನ್ನು ಕುರಿತು, ಪ್ರಸಾದದ ಕುರಿತು ಶಾಸಕರಾದಂಥ ಎ ಆರ್ ಕೃಷ್ಣಮೂರ್ತಿ ಅವರು ಮಾತನಾಡ್ತಾರೆ.
ಇಲ್ಲಿ ಏನು ಮಾಡ್ತಾ ಇದೀವಿ ಸರ್ ನಾವು? ಚದವಣ, ಈ ಕಡೆ ಬಂದ್ಬಿಡು.
ರಾಜಕೀಯ ಮುತ್ಸದಿಗಳಾಗಿರುವಂಥ ಸ್ವಾಭಿಮಾನಿ ರಾಜಕಾರಣಿ, ಕರ್ನಾಟಕ ರಾಜ್ಯದ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ನಮ್ಮ ಭಾಗದ ಸಂಸದರಾಗಿ, ರಾಜ್ಯದಲ್ಲಿ ಶಾಸಕರಾಗಿ.
ಸರ್, ನಿನ್ನೆ ಪ್ರೈಮ್ ಮಿನಿಸ್ಟ್ರು ವಿರೋಧ ಪಕ್ಷಗಳೆಲ್ಲದೂ ಸೇರ್ಕೊಂಡು ನನ್ನನ್ನು ಸಮಾಧಿ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ, ನೀವು ನನ್ನನ್ನು ಕಾಪಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಜನಗಳು.
ಯಾರನ್ನೂ ಸಮಾಧಿ ಮಾಡೋಕ್ಕೆ ಹೋಗಲ್ಲ ವಿರೋಧ ಪಕ್ಷದವರು, ರಾಜಕೀಯವಾಗಿ ವಿರೋಧ ಮಾಡ್ತಾರೆ ಅಷ್ಟೇ. ಸಿ, ಅವರು ಹತ್ತು ವರ್ಷ ಪ್ರಧಾನಮಂತ್ರಿ ಆಗಿದ್ದರು. ಹತ್ತು ವರ್ಷದಲ್ಲಿ ಬಡವ್ರ ಪರವಾಗಿ ಏನೂ ಮಾಡಲಿಲ್ಲ ಅಂತಕ್ಕಂಥದ್ದು ಅವ್ರ ಮೇಲೆ ಆರೋಪ. ಜೊತೆಗೆ ಸುಳ್ಳಿನ ಸರ್ದಾರ ಅಂತಕ್ಕಂಥದ್ದು ಇನ್ನೊಂದು ಆರೋಪ. ಅವರು ಏನು ಜನಗಳಿಗೆ ಭರವಸೆ ಕೊಟ್ಟಿದ್ದರು, ಯಾವ ಭರವಸೆಗಳನ್ನು ಈಡೇರಿಸಲಿಲ್ಲ ಅಂತಕ್ಕಂಥದ್ದು. ರಾಜಕೀಯವಾಗಿ ಸೋಲಿಸ್ಬೇಕು ಅವ್ರನ್ನ ಅನ್ನೋದು ಬಿಟ್ಟರೆ ಸಮಾಧಿ ಮಾಡಿಸ್ಬೇಕು ಅಂತ ಅನ್ನೋದು ಆ ಥರದ್ದು. ಅವರು ದೇಶದ ಪ್ರಧಾನಮಂತ್ರಿ, ರಾಜಕೀಯವಾಗಿ ಸೋಲಿಸ್ಬೇಕು ಅನ್ನೋದು ವಿರೋಧ ಪಕ್ಷದವರು ಇದು ಇದ್ದೇ ಇರ್ತದೆ. Because ಈ ದೇಶ ಅಭಿವೃದ್ಧಿ ಆಗಲಿಲ್ಲ, ಆರ್ಥಿಕವಾಗಿ ಅಭಿವೃದ್ಧಿ ಆಗಲಿಲ್ಲ, ಜೊತೆಗೆ ಬಡವ್ರ ಅಭಿವೃದ್ಧಿ ಬಡವರ ಅಭಿವೃದ್ಧಿನೂ ಕೂಡ ಆಗಲಿಲ್ಲ.
ಇಲ್ಲ, ಪ್ರಧಾನಿಯವರ ಬಾಯಲ್ಲಿ ಈ ರೀತಿಯಾದಂಥ ಮಾತುಗಳು ಬರ್ತಾ ಇರೋದು ಯಾಕೆ?
ಯಾಕೆ ಅವರು ಡೆಸ್ಪರೇಟ್ ಆಗಿಬಿಟ್ಟಿದ್ದಾರೆ. ಪ್ರಧಾನಮಂತ್ರಿ ಸೋಲ್ತೀವಿ ಅಂತಕ್ಕಂಥ ಭಯ, ಆ ಭಯದಿಂದ ಹತಾಶರಾಗಿ ಬಾಯಿ ಬಂದಾಗ ಏನೇನೋ ಮಾತಾಡ್ತಾರೆ.
ಅಲ್ಲ, ಹತ್ತು ವರ್ಷದಲ್ಲಿ ಇದೇ ಮೊದಲ ಬಾರಿಗೆ ಈ ತರ, ಹತ್ತು ವರ್ಷದಲ್ಲಿ ಇದೇ ಮೊದಲ ಬಾರಿಗೆ ಈ ರೀತಿ ಮಾತನಾಡ್ತಾ ಇದಾರೆ ಅಂತ ಅನ್ಸಲ್ವಾ ತಾವು ಮೋದಿ ಅವರು?
ಅವರ ಪ್ರಕಾರವಾಗಿ
ಈಗ ಈಗ ಕಳೆದ ಸಾರಿ ಸೋ ಗೆಲ್ತೀವಿ ಅಂತ ಇತ್ತು ಅವ್ರಿಗೆ, ಈ ಸಾರಿ ಕಾನ್ಫಿಡೆನ್ಸ್ ಇಲ್ಲ, ಸೋಲ್ತೀವಿ ಅಂತಕ್ಕಂಥದ್ದು ಗೊತ್ತಾಗಿದೆ. ಅದಕ್ಕೆ ಹತಾಶರಾಗಿ ಮಾತಾಡ್ತಾ ಇದ್ದಾರೆ.
ಇಂಥ ಎಮೋಷನಲ್ ಕಾರ್ಡ್ಸ್ ವರ್ಕ್ ಆಗ್ತದೆ ಸರ್ ಚುನಾವಣೆ, ಇಂಥ ಎಮೋಷನಲ್.
ಆ ಇವೆಲ್ಲ ಗೊತ್ತಾಗ್ಬಿಟ್ಟದೆ ಜನಗಳಿಗೆ, is exposed.
ಹಾಂ
ಜನಗಳಿಗೆ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ, ಎಮೋಷ್ನಲ್ಲಾಗಿ ಮಾತಾಡ್ತಾರೆ, ಎಮೋಷ್ನಲ್ಲಾಗಿ ಎಕ್ಸ್ಪ್ಲಾಯ್ಟ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನೋದು ಗೊತ್ತಾಗಿದೆ. ಸೊ ಜನ ಗೊತ್ತಾದ ಮೇಲೆ ಮತ್ತೆ ಒಂದು ಸಾರಿ ಮತ್ತೆ ಓಟ್ ಕೊಡಲ್ಲ. ಯಾವಾಗಲೂ ಮೇಲಕ್ಕೆ ಏರದವರು ಕೆಳಗೆ ಬೀಳ್ ಕೆಳಕ್ಕೆ ಇಳೀಲೇಬೇಕಲ್ಲ.
ಫಾಲ್ ಡೌನ್ ಶುರು ಆಗಿದೆ ಅಂತನಾ?
ಹಾಂ, ಹೌದು.
ಫಾಲ್ ಡೌನ್ ಶುರು ಆಗಿದೆನಾ?
ಸರ್, ಈಗ ಯಡಿಯೂರಪ್ಪನವ್ರು ಮಾತಾಡಿದ್ದಾರೆ, ರಾಜ್ಯದಲ್ಲಿ ಬರಗಾಲ ಇದೆ, ಹಾಗಾಗಿ ರೈತರ ಸಾಲ ಮನ್ನಾ ಮಾಡಬೇಕು ಮುಖ್ಯಮಂತ್ರಿ.
ಅವರು ಏನು ಹೇಳಿದ್ರು ಗೊತ್ತಾ ಸಾಲ ಮನ್ನಾ ಮಾಡಿ ಅನ್ನೋದಕ್ಕೆ? ಹಾಂ,
Printing machine
machine
ಏನು ಹೇಳಿದಾರೆ ಗೊತ್ತೇನ್ರಿ?
printing machine
ಪ್ರಿಂಟಿಂಗ್ ಮಿಷಿನ್
ಏನು ಹಾಂ,
printing machine ಇಲ್ಲ ಅಂತ, ಪ್ರಿಂಟಿಂಗ್ ಮಿಷಿನ್ ಇಲ್ಲ ಅಂತೇಳಿ.
ನೀವೇ ಹೇಳಿದಲ್ಲ, ಪ್ರಿಂಟಿಂಗ್ ಮಿಷಿನ್ ಇದೆಯಾ ಅಂತ
ಮತ್ತು ಇವ್ರಿಗೆ ಯಾವ ನೈತಿಕತೆ ಇದೆ? ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬರ್ತದೆ, ಸಾಲ ಮನ್ನಾ ಮಾಡ್ತಾರೆ.
ಸರ್. ಈಗ ಸರ್ ಅವ್ರು ಮೈತ್ರಿ ಮುಂದುವರಿಸ್ತಾ ಇದ್ದಾರೆ.
ಈಗ ಅವರು ಮೈತ್ರಿ.